KarnAAtaka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಎಲ್ಲರಿಗೂ ಗೊತ್ತೇ ಇದೆ, IPL ಇನ್ನೇನು ಐದಾರು ತಿಂಗಳಲ್ಲಿ ಬರ್ತಾ ಇದೆ. ಹೀಗಿರ್ಬೇಕಾದ್ರೆ RCBಯ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋ ಒಂದು ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಒಂದು ಕಡೆ RCBಗೆ ಕ್ಯಾಪ್ಟನ್ ಆಗಿ ಫ್ಯಾಬ್ ಡುಪ್ಲೆಸಿಯರ್ ಇರ್ತಾರೆ ಅನ್ನೋ ಒಂದು ಚರ್ಚೆ ಇದ್ರೆ, ಇನ್ನೊಂದು ಕಡೆ ಇಲ್ಲ ಇಲ್ಲ ಫ್ಯಾಬ್ ಡುಪ್ಲೆಸಿಯರ್ನ ಈ ಸತಿ RCB ತಂಡದಿಂದನೇ ಕೈ ಬಿಡ್ತಾ ಇದೆ. ಏಜ್ ಫ್ಯಾಕ್ಟರ್ ಇಟ್ಕೊಂಡ್ಬಿಟ್ಟು ಅವ್ರನ್ನ ತಂಡದಿಂದ ಹೊರಗಿಟ್ಟು ಬೇರೆಯವ್ರನ್ನ RCBಗೆ ಕರೆ ತರ್ತಾರೆ ಅಂತ ಹೇಳಲಾಗ್ತಿದೆ. ಸದ್ಯಕ್ಕೆ ಕೆ ಎಲ್ ರಾಹುಲ್ ಹೆಸರು ಕೇಳಿ ಬರ್ತಾ ಇದೆ. ಕೆ ಎಲ್ ರಾಹುಲ್ ಅವರು ಬರ್ತಾರಾ ಇಲ್ವಾ ಅನ್ನೋ ವಿಚಾರನೂ ಕೂಡ ಡೌಟಲ್ಲಿದೆ. ಯಾಕಂತ ಹೇಳಿದ್ರೆ ಲಕ್ನೋ ಫ್ರಾಂಚೈಸಿ ಅವರು ಅಷ್ಟು ಸುಲಭವಾಗಿ ಅವ್ರನ್ನ ಬಿಡ್ಕೊಡೋದು ಕಮ್ಮಿನೇ. ಹಾಗಾಗಿ ಕೆ ಎಲ್ ರಾಹುಲ್ ಅವರು ಬರೋದು ಸಹ ಒಂದು ಕಡೆ ಎಲ್ಲೋ ಡೌಟ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಏ ರೋಹಿತ್ ಶರ್ಮಾ ಬರ್ತಾರೆ ಬಿಡ್ರಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅದು ಸಹ ಸತ್ಯಕ್ಕೆ ದೂರವಾದಂತಹ ಮಾತು. ಇನ್ನು ಹಾರ್ದಿಕ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್, ಶ್ರೇಯಸ್ ಅಯ್ಯರ್ ಹೀಗೆ ಲಿಸ್ಟ್ಗಳು ಬರ್ತಾನೇ ಇದಾವೆ. ಇವ್ರು ಬರ್ತಾರೆ, ಇವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಇವ್ರು ಯಾರೂ ಬರೋದು ಡೌಟ್. ಯಾಕಂತ ಹೇಳಿದ್ರೆ ಅಂತಂತ ಸ್ಟಾರ್ ಪ್ಲೇಯರ್ಗಳನ್ನ ಆಯಾ ಫ್ರಾಂಚೈಸಿಗಳು ಬಿಡ್ಕೊಡೋದು ತುಂಬಾನೇ ಕಷ್ಟ. ಹೀಗಿರ್ಬೇಕಾದ್ರೆ ನೆಕ್ಸ್ಟ್ ಹಂಗಂದ್ರೆ RCBಗೆ ಯಾರು ಕ್ಯಾಪ್ಟನ್ ಆಗ್ತಾರೆ? ಫ್ಯಾಬ್ ಡುಪ್ಲೆಸಿನ ಅಕಸ್ಮಾತ್ ಎಲ್ಲಾದ್ರೆ ತಂಡದಿಂದ ಕೈ ಬಿಟ್ರೆ ಏನ್ ಮಾಡೋದು, ಯಾರನ್ನ ಕ್ಯಾಪ್ಟನ್ ಆಗಿ ಮಾಡ್ತಾರೆ ಅನ್ನೋ ಒಂದು ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಒಂದು ಮಾಹಿತಿ ಈಗ ಹೊರಗೆ ಬಂದಿದೆ. ಒಂದು ವೇಳೆ ಫ್ಯಾಬ್ ಡುಪ್ಲೆಸಿ ಅವ್ರನ್ನ RCB ಕೈ ಬಿಟ್ಟು ಹರಾಜಿನಲ್ಲಿ ರೋಹಿತ್ ಶರ್ಮಾ ಅಥವಾ ಶ್ರೇಯಸ್ ಅಯ್ಯರ್ ಅಥವಾ ಹಾರ್ದಿಕ್ ಪಾಂಡ್ಯ ಅಥವಾ K L Rahul, actually R C B main ಆಗಿ ಇಟ್ಕೊಂಡಿರುವಂತದ್ದು K L Rahul. K L Rahul ಅವ್ರನ್ನ RCBಗೆ ಕರೆತಂದು ಅವ್ರನ್ನ ಕ್ಯಾಪ್ಟನ್ ಆಗಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ ಅನ್ನೋ ಒಂದು ವಿಚಾರ ಇದೆ. ಹೀಗಿರ್ಬೇಕಾದ್ರೆ ಇವ್ರು ಯಾರೂ ಸಹ ಹರಾಜಿಗೆ ಬರದೇ ಇದ್ರೆ, ಅಕಸ್ಮಾತ್ ಟ್ರೇಡ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯವಾಗದೆ ಇದ್ರೆ ಯಾರನ್ನ RCB ಕ್ಯಾಪ್ಟನ್ ಮಾಡ್ತಾರೆ, ಯಾರನ್ನ ಮಾಡ್ಬೋದು ಅನ್ನೋ ಒಂದು ಚರ್ಚೆ ನಡೀತಿರ್ಬೇಕಾದ್ರೆ ಈಗ RCB ಫ್ರಾಂಚೈಸಿಗಳು ಒಂದು ನಿರ್ಧಾರ ಅಂತ ತಗೊಂಡಿದ್ದಾರಂತೆ. ಈ ಸ್ಟಾರ್ ಆಟಗಾರರು ಯಾರೂ ಸಹ RCBಗೆ ಸಿಗದೆ ಹೋದ್ರೆ, ಖರೀದಿ ಮಾಡೋದಕ್ಕೆ ಸಾಧ್ಯವಾಗದೆ ಹೋದ್ರೆ ಒಂದು ವೇಳೆ ಮತ್ತೆ ವಿರಾಟ್ ಕೊಹ್ಲಿ ಅವರನ್ನೇ ಕ್ಯಾಪ್ಟನ್ ಮಾಡೋಣ ಅನ್ನೋ ಒಂದು ವಿಚಾರದ ಬಗ್ಗೆ ಚರ್ಚೆ ನಡೆಸ್ತಿದ್ದಾರೆ. ಹಾಗಾಗ್ಲೇ ಒಂದಿಷ್ಟು ಡಿಸೈಡ್ ಮಾಡಿದ್ದಾರೆ, ಒಂದಿಷ್ಟು ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅದೇ ಅಷ್ಟೇ ಅಲ್ಲದೆ ಈ ವಿಚಾರವಾಗಿ ಕೊಹ್ಲಿ ಹತ್ರನೂ ಮನವಿ ಮಾಡ್ಕೊಳ್ಳೋಣ ಅನ್ನೋ ಒಂದು ವಿಚಾರನ ಅನ್ಕೊಂಡಿದಾರಂತೆ. ಸದ್ಯಕ್ಕೆ ಕೊಹ್ಲಿ ಕ್ಯಾಪ್ಟನ್ ಆಗ್ತಾರಾ ಇಲ್ಲ ಅನ್ನೋ ಒಂದು ಚರ್ಚೆ ಇದೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ್ಯಾಪ್ಟನ್ಸಿಗೆ ಗುಡ್ ಬೈ ಹೇಳಿದ್ಮೇಲೆ ಅವರು ನಾನು ಯಾವುದೇ ರೀತಿಯ ಜವಾಬ್ದಾರಿ ವಹಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ನಾನೇನೇ ಇದ್ರೂ ಸದ್ಯಕ್ಕೆ ಒಬ್ಬ ಆಟಗಾರನಾಗಿ ತಂಡವನ್ನ ಗೆಲ್ಲಿಸುವಂತ ಪ್ರಯತ್ನ ಕೈ ಹಾಕ್ತೀನಿ ಅನ್ನೋ ಒಂದು ವಿಚಾರವನ್ನ ಹಂಚ್ಕೊಂಡಿದ್ರು. ಹೀಗಿರ್ಬೇಕಾದ್ರೆ ಮತ್ತೆ RCB ಕ್ಯಾಪ್ಟನ್ಶಿಪ್ನ ವಹಿಸ್ಕೋತಾರ ಅಂತೇಳಿ ಅನ್ಕೊಂಡ್ರೆ ಅದಕ್ಕೂ ಸಹ ಒಂದಿಷ್ಟು ಕಾರಣಗಳಿದೆ. ಏನು ಅಂತ ಹೇಳಿದ್ರೆ ಸದ್ಯಕ್ಕೆ ವಿರಾಟ್ ಕೊಹ್ಲಿ ಅವರು ಒಂದಿಷ್ಟು ಸ್ಟ್ರೆಸ್ ಫ್ರೀ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ನಂತರದಲ್ಲಿ ವಿರಾಟ್ ಕೊಹ್ಲಿ ಅವರು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ಹೀಗಾಗಿ ವಿರಾಟ್ ಕೊಹ್ಲಿ ಅವರು ಈಗ ಒಂದಿಷ್ಟು ಫ್ರೀ ಆಗಿದ್ದಾರೆ, ಒಂದಿಷ್ಟು ಸ್ಟ್ರೆಸ್ ಫ್ರೀ ಆಗಿದ್ದಾರೆ. ಹೀಗಾಗಿ ಟಿ ಟ್ವೆಂಟಿ ವಿಚಾರದಲ್ಲಿ ವಿರಾಟ್ ಕೊಹ್ಲಿ ಅವರು ಮತ್ತೆ I P L ನಲ್ಲಿ RCB ಕ್ಯಾಪ್ಟನ್ಶಿಪ್ನ ವಹಿಸ್ಕೋಬಹುದು, ಒಂದಿಷ್ಟು ಮನವಿಯನ್ನ ಮಾಡಿದ್ರೆ ಎಲ್ಲೋ ಒಂದು ಕಡೆ ಒಪ್ಕೋಬಹುದೇನೋ ಅನ್ನೋ ಒಂದು ವಿಚಾರ ಇದೆ. ಇನ್ನು ವಿರಾಟ್ ಕೊಹ್ಲಿನೇ ಕ್ಯಾಪ್ಟನ್ ಆಗಬೇಕು ಅಂತ ಹೇಳ್ಬಿಟ್ಟು ಫ್ರಾಂಚೈಸಿಗಳು ಯಾಕೆ ಒಂದು ತಯಾರಿಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವರು ಮತ್ತೆ ಕ್ಯಾಪ್ಟನ್ ಆದ್ರೆ ಒಂದಿಷ್ಟು ತಂಡದಲ್ಲಿ ಹುರುಪು ಜಾಸ್ತಿ ಆಗುತ್ತೆ, ಅಗ್ರೆಸಿವ್ನೆಸ್ ಜಾಸ್ತಿ ಆಗುತ್ತೆ. ಹೀಗಾಗಿ ವಿರಾಟ್ ಕೊಹ್ಲಿ ಅವ್ರನ್ನ ಕ್ಯಾಪ್ಟನ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ಬೆಟರ್ ಅನ್ನೋ ಒಂದು ವಿಚಾರದ ಬಗ್ಗೆ ಫ್ರಾಂಚೈಸಿಗಳಿಗೆ ಪ್ಲಾನ್ ವರ್ಕೌಟ್ ಆಗ್ಬೋದು ಅನ್ನೋದು ಎಲ್ಲೋ ಒಂದ್ ಕಡೆ ಮನವರಿಕೆ ಆಗಿದೆ ಅಂತ ಅನ್ಸುತ್ತೆ. ಹಾಗಾಗಿ ಮತ್ತೆ ವಿರಾಟ್ ಕೊಹ್ಲಿ ಅವರಿಗೆ ಒಂದು ಮನವಿಯನ್ನ ಮಾಡೋಣ, ಅವ್ರೇನಾದ್ರು ಒಪ್ಕೊಂಡ್ರೆ ಖಂಡಿತವಾಗ್ಲೂ ಅವರೇ ಕ್ಯಾಪ್ಟನ್ ಆದ್ರೆ ನಮಗೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮೈಲೇಜ್ ಸಿಗುತ್ತೆ ಅನ್ನೋ ಒಂದು ಪ್ಲಾನ್ RCB ಫ್ರಾಂಚೈಸಿಗಳದು. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಕೆ ಎಲ್ ರಾಹುಲ್ ಹೀಗೆ ಬೇರೆ ಬೇರೆ ಸ್ಟಾರ್ ಆಟಗಾರರ ವಿಚಾರವಾಗಿ ಟಾರ್ಗೆಟ್ ಮಾಡೋದಕ್ಕೆ ತಯಾರಿ ಮಾಡ್ಕೋತಿದ್ದಾರೆ. ಅಕಸ್ಮಾತ್ ಹರಾಜಿನಲ್ಲಿ ಮೆಗಾ ಆಕ್ಷನ್ ಅಲ್ಲಿ ಏನಾದ್ರೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ವಿರಾಟ್ ಕೊಹ್ಲಿ ಅವ್ರ ಕಡೆನೇ ಹೋಗೋಣ, ವಿರಾಟ್ ಕೊಹ್ಲಿ ಅವರಿಗೆ ಮನವಿ ಮಾಡೋಣ, ವಿರಾಟ್ ಕೊಹ್ಲಿ ಅವರಿಗೆ ಒಪ್ಸೋಣ ಅನ್ನೋ ಒಂದು ಆ ಚಿಂತನೆಯಲ್ಲಿ ಫ್ರಾಂಚೈಸಿಗಳು ಇದ್ದಾರೆ ಅಂತ ಹೇಳಲಾಗ್ತಿದೆ. ಗೊತ್ತಿಲ್ಲ, ಹಂಗೇನಾರು ಆಯ್ತು ಅಂದ್ರೆ ಖಂಡಿತವಾಗ್ಲೂ ಸಹ ಒಂದು ಬೆಸ್ಟ್ ಆ ಇದು ಅಂತಾನೆ ಹೇಳ್ಬೋದು, ಪ್ಲಾನ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹತ್ತು ಹನ್ನೊಂದು ವರ್ಷ RCB ತಂಡವನ್ನ ವಿರಾಟ್ ಕೊಹ್ಲಿ ಮುನ್ನಡೆಸಿದ್ದಾರೆ. ಎಲ್ಲ ಒಂದ್ ಕಡೆ ಕಪ್ ಗೆಲ್ಲಿಲ್ಲ ಅನ್ನೋದೊಂದು ಬಿಟ್ರೆ ವಿರಾಟ್ ಕೊಹ್ಲಿ ಒಬ್ಬ ಬೆಸ್ಟ್ ಕ್ಯಾಪ್ಟನ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. IPL ನಲ್ಲಿ ಹೆಚ್ಚು ಕಮ್ಮಿ ನೂರು ನೂರ ಮೂವತ್ಮೂರು ಮ್ಯಾಚ್ಗಳನ್ನ ಅವರು ಕ್ಯಾಪ್ಟನ್ ಆಗಿ ಕರ್ಕೊಂಡೋಗಿದ್ರಲ್ಲಿ ಎಪ್ಪತ್ತು ಎಪ್ಪತ್ತೈದು ಮ್ಯಾಚ್ಗಳನ್ನ ಗೆದ್ದಿದ್ದಾರೆ. ಹತ್ರ ಹತ್ರ ಫಿಫ್ಟಿ ಪ್ಲಸ್ ಪರ್ಸೆಂಟೇಜ್ನಲ್ಲಿ ಅವರು ಕ್ಯಾಪ್ಟನ್ಶಿಪ್ ಅಲ್ಲಿ ಗೆಲುವನ್ನ ಕಂಡಿದೆ RCB. ಹೀಗಾಗಿ ಎಲ್ಲ ಒಂದ್ ಕಡೆ RCBಗೆ ಮತ್ತೆ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆದ್ರೆ ಅಗ್ರೆಸಿವ್ನೆಸ್ ಆಗಲಿ ಅಥವಾ ಒಂದ್ ಸ್ವಲ್ಪ ಒಂದಿಷ್ಟು ಹುರುಪು ಬರುತ್ತೆ ಅನ್ನೋದು ಫ್ರಾಂಚೈಸಿಗಳ ಒಂದು ಚಿಂತನೆ. ಹಾಗಾಗಿ ಮತ್ತೆ ವಿರಾಟ್ ಕೊಹ್ಲಿಗೆ ಕ್ಯಾಪ್ಟನ್ ಪಟ್ಟ ಕಟ್ಟೋದಕ್ಕೆ RCB ರೆಡಿ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಕೆ ಎಲ್ ರಾಹುಲ್ ಅವರು ಬಂದ್ರೆ ಕೆ ಎಲ್ ರಾಹುಲ್ ಅವರೇ ಮೋಸ್ಟ್ ಪ್ರಾಬಬ್ಲಿ ಅವರೇ ಆಗ್ಬಿಡ್ತಾರೆ ಕ್ಯಾಪ್ಟನ್ ಆಗಿ. ಕೆ ಎಲ್ ರಾಹುಲ್ ಬರ್ತಾರಾ ಇಲ್ಲೋ ಅನ್ನೋದೇ ಈಗ ಸದ್ಯಕ್ಕಿರುವಂತಹ ಒಂದು ಪ್ರಶ್ನೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ವಿರಾಟ್ ಕೊಹ್ಲಿ ಬಗ್ಗೆ ಒಂದು ನಿರ್ಧಾರವನ್ನ ಫ್ರಾಂಚೈಸಿಗಳು ತಗೊಂಡಿದ್ದಾರೆ. ನೋಡೋಣ, ವಿರಾಟ್ ಕೊಹ್ಲಿ ಅವರೇ ಆದ್ರೆ ನಮಗೂ ಒಂದು ರೀತಿಯಲ್ಲಿ ಮ್ಯಾಚ್ ನೋಡೋಕ್ಕೆ ಇನ್ನಷ್ಟು ಜೋಶು ಹುಮ್ಮಸ್ಸು ಇರುತ್ತೆ. ಯಾಕಂತ ಹೇಳಿದ್ರೆ ಅವರ ಕ್ಯಾಪ್ಟನ್ಸಿಯಲ್ಲಿ ಇರುವಂತಹ ಅಗ್ರೆಸಿವ್ನೆಸ್ ಆ ಮ್ಯಾಚ್ ಮೈದಾನದಲ್ಲಿ ನಡೆಯುತ್ತಲ್ಲ ಒಂದಿಷ್ಟು ವಾರ್ ಟಾಕ್ ವಾರ್ಗಳೆಲ್ಲ, ಅದು ನೋಡೋಕ್ಕೆ ಒಂಥರ ಮಜವಾಗಿರುತ್ತೆ ಕ್ರಿಕೆಟ್ ಜೊತೆಯಲ್ಲಿ. ಏನಾಗುತ್ತೆ ನೋಡೋಣ. ಸದ್ಯಕ್ಕೆ ಇದು ಅಪ್ಡೇಟು. ನಿಮ್ಮ ಪ್ರಕಾರ RCBಗೆ ಮತ್ತೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆದರೆ ಹೇಗಿರುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.